ಶಿಡ್ಲಘಟ್ಟ ನಗರದಿಂದ ವರದನಾಯಕನಹಳ್ಳಿ ಗೇಟ್ ಬಳಿ ಕೃಷಿ ಇಲಾಖೆಗೆ ಜಮೀನು ಮಂಜೂರು ಮಾಡಿ ಅಲ್ಲಿ ಸಹಾಯಕ ನಿರ್ದೇಶಕರ ಕಚೇರಿ ಹಾಗೂ ಕಸಬಾ ಹೋಬಳಿ ರೈತ ಸಂಪರ್ಕ ಕೇಂದ್ರವನ್ನು ಉದ್ಘಾಟಿಸಿ ವರ್ಷ ಕಳೆದರೂ ಸಹ ಇನ್ನೂ ರಸ್ತೆ ಸೌಲಭ್ಯದ ಭಾಗ್ಯ ಇಲ್ಲದಂತಾಗಿದೆ. ಮೊದಲೇ ಶಿಡ್ಲಘಟ್ಟ ನಗರದಿಂದ ದೂರದ ಪ್ರದೇಶದಲ್ಲಿ ಕೃಷಿ ಇಲಾಖೆ ಕಚೇರಿಯ ಕಟ್ಟಡವನ್ನು ನಿರ್ಮಿಸಲಾಗಿದೆ ಎಂಬ ಆಕ್ರೋಶ ರೈತರಲ್ಲಿ ಮನೆ ಮಾಡಿದೆ. ಜೊತೆಗೆ ನೂತನ ಕಚೇರಿ ಉದ್ಘಾಟನೆ ಕಂಡು ವರ್ಷದ ಸಮಯದಲ್ಲಿದ್ದರೂ ಸಹ ಇನ್ನೂ ಸರ್ಕಾರಗಳು ರೈತರಿಗೆ ಅನುಕೂಲ ಕಲ್ಪಿಸುವ ಸಲುವಾಗಿ ಕನಿಷ್ಠ ರಸ್ತೆ ಸೌಲಭ್ಯ ಒದಗಿಸದೇ ಇರುವುದು ದುರಂತವೇ ಸರಿ. ಕೃಷಿ ಚಟುವಟಿಕೆಗಳಿಗಾಗಿ ಇಲಾಖೆಯಿಂದ ನೀಡುವ ಸೌಲಭ್ಯಗಳನ್ನು ಪಡೆಯಲು ರೈತರು ವರದನಾಯಕನಹಳ್ಳಿಯ ಕೃಷಿ ಸಹಾಯಕ ನಿರ್ದೇಶಕರ ಕಚೇರಿ ಹಾಗೂ ಕಸಬಾ ಹೋಬಳಿಯ ರೈತ ಸಂಪರ್ಕ ಕೇಂದ್ರಕ್ಕೆ ಆಶ್ರಯಿಸಬೇಕಾಗಿದೆ. ರೈತರು ಮೊದಲೇ ದೂರದ ಪ್ರದೇಶದ ಕೃಷಿ ಇಲಾಖೆಯ ಕಚೇರಿಗೆ ಬರಬೇಕು, ಅದು ಸಾಲದು ಎಂಬಂತೆ ಕನಿಷ್ಠ ರಸ್ತೆ ಸೌಲಭ್ಯ ಇಲ್ಲದೆ ಕೃಷಿಗೆ ಸಂಬಂಧಿಸಿದ ಪರಿಕರಗಳನ್ನು ಸಾಗಿಸಲು ಹರಸಾಹಸ ಪಡಬೇಕಾಗಿದೆ. ಕಚೇರಿ ಉದ್ಘಾಟನೆ ಮಾಡುವ ಮೊದಲೇ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅವರಿಗೆ ಕೃಷಿ ಇಲಾಖೆಗೆ ಬರಲು ಸಮರ್ಪಕವಾಗಿ ರಸ್ತೆ ಸೌಲಭ್ಯ ಇಲ್ಲ ಅನ್ನೋ ಗಮನಕ್ಕೆ ತಂದಾಗ ರೈತರಿಗೆ ಅನುಕೂಲ ಕಲ್ಪಿಸಲು ರಸ್ತೆ ನಿರ್ಮಿಸಲು ಭರವಸೆ ನೀಡಿದರು. ಅದು ಕೇವಲ ಭರವಸೆಯಾಗಿಯೇ ಉಳಿದುಕೊಂಡಿದೆ. ಸ್ಥಳೀಯ ಶಾಸಕ ರವಿಕುಮಾರ್ ಸಹ ರೈತರಿಗೆ ರಸ್ತೆ ಸೌಲಭ್ಯ ಕಲ್ಪಿಸುವ ವಿಚಾರದಲ್ಲಿ ವಿಳಂಬ ಮಾಡ್ತಿರುವುದು ಯಾಕೆ ಎಂಬ ಪ್ರಶ್ನೆ ಕೂಡ ಉದ್ಭವವಾಗಿದೆ. ಕೃಷಿ ಇಲಾಖೆಯ ಕಚೇರಿಗಳ ಜೊತೆಗೆ ದೇವರಾಜ್ ಅರಸ್ ಭವನ ಸಹ ಇಲ್ಲಿ ನಿರ್ಮಾಣ ಮಾಡಲಾಗಿದೆ. ಅದಕ್ಕೂ ಸಹ ರಸ್ತೆ ಸೌಲಭ್ಯ ಇಲ್ಲ. ಎರಡು ಕಚೇರಿಗಳ ಜೊತೆಗೆ ಮತ್ತೊಂದು ತೋಟಗಾರಿಕೆ ಇಲಾಖೆಗೆ ಸೇರಿದ ಕಚೇರಿಯೂ ಸಹ ಇಲ್ಲಿ ನಿರ್ಮಾಣ ಹಂತದಲ್ಲಿದ್ದು, ಅದು ಪೂರ್ಣಗೊಂಡ್ರೆ ಮೂರು ಕಚೇರಿಗಳಿಗೆ ರಸ್ತೆ ಸೌಲಭ್ಯ ಇಲ್ಲದಂತಾಗ್ತದೆ. ರೈತ ಸಂಘಟನೆಗಳ ಪದಾಧಿಕಾರಿಗಳು, ಪ್ರಗತಿಪರ ಸಂಘಟನೆಗಳ ಸ್ಥಳೀಯ ಚುನಾಯಿತ ಪ್ರತಿನಿಧಿಗಳು ಕೃಷಿ ಇಲಾಖೆಯ ತಾಲೂಕು ಮತ್ತು ಜಿಲ್ಲಾ ಮಟ್ಟದ ಅಧಿಕಾರಿಗಳ ಗಮನ ಸೆಳೆದಿದ್ದಾರೆ. ಆದರೂ ಸಹ ಯಾವುದೇ ರೀತಿಯ ಪ್ರಯೋಜನ ಆಗಿಲ್ಲ. ಕೃಷಿ ಇಲಾಖೆ ಕಚೇರಿಗೆ ರಸ್ತೆ ಸೌಲಭ್ಯ ಇಲ್ಲ ಎಂಬ ಕೊರಗು ಒಂದು ಕಡೆ ಕಾಡ್ತಾ ಇದ್ರೆ, ಮತ್ತೊಂದು ಕಡೆ ಕೃಷಿ ಇಲಾಖೆಯ ಸಹಾಯಕ ನಿರ್ದೇಶಕರ ಮತ್ತು ಕಸಬಾ ಹೋಬಳಿಯ ರೈತ ಸಂಪರ್ಕದ ಕೇಂದ್ರದ ಸುತ್ತಮುತ್ತ ನಿರುಪಯುಕ್ತ ಗಿಡಗಂಟೆಗಳು ಬೆಳೆದು ವಿಷಜಂತುಗಳಿಗೆ ಆಶ್ರಯ ತಾಣವಾಗಿದೆ. ಸ್ಥಳೀಯ ಶಾಸಕರು, ಉಸ್ತುವಾರಿ ಮಂತ್ರಿಗಳು ಉದ್ಘಾಟಿಸಿರುವ ಕಚೇರಿಗೆ ನಾಮಫಲಕಗಳನ್ನು ಸಹ ಅಳವಡಿಸಲು ಇಲಾಖೆಯ ಅಧಿಕಾರಿಗಳಿಗೆ ಬಿಡುವಿಲ್ಲದಂತಾಗಿದೆ. ಕಸಬಾ ಹೋಬಳಿಯ ಕಚೇರಿಯಲ್ಲಿ ನಾಮಫಲಕ ಅನಾಥವಾಗಿ ಬಿದ್ದಿದ್ದು ಇಲಾಖೆಯ ಅಧಿಕಾರಿಗಳ ಕಾರ್ಯವೈಖರಿಗೆ ಹಿಡಿದ ಕೈಗನ್ನಡಿಯಾಗಿದೆ. ಈ ಸಂಬಂಧ ಕೃಷಿ ಇಲಾಖೆಯ ಜಂಟಿ ನಿರ್ದೇಶಕರನ್ನ ಪ್ರಶ್ನಿಸಿದಾಗ ರಸ್ತೆ ವಿಚಾರದಲ್ಲಿ ಸ್ಥಳೀಯ ಶಾಸಕರೊಂದಿಗೆ ಸಮಾಲೋಚನೆ ನಡೆಸಿದ್ದೇವೆ, ಅವರ ಸಹಕಾರದೊಡನೆ ರಸ್ತೆ ನಿರ್ಮಾಣವಾಗ್ತದೆ, ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ಕೃಷಿ ಸಹಾಯಕ ನಿರ್ದೇಶಕರನ್ನ ಕೇಳಿ ಅಂತ ಕೈ ತೊಳೆದುಕೊಂಡ್ರು.
ವಿಷಯ ಏನಪ್ಪ ಅಂತಂದರೆ, ನಮ್ಮ ಕೃಷಿ ಶಿಡ್ಲಘಟ್ಟ ತಾಲೂಕಿನ ಕೃಷಿ ಇಲಾಖೆಯ ಕಟ್ಟಡ ಉದ್ಘಾಟನೆ ಆಗಿ ಒಂದೂವರೆ ವರ್ಷ ಆಯಿತು. ಇವತ್ತಿಗೂ ಸಹಿತ ಸರಿಯಾಗಿ ಅದಕ್ಕೆ ರಸ್ತೆ ಇಲ್ಲ. ಸುಮಾರು ಜನ ರೈತರು, ಅದರಲ್ಲೂ ಬಸ್ ಸ್ಟ್ಯಾಂಡಿಂದ ಹೋಗೋದೇ ದೂರ, ಎರಡೆರಡು ಬಸ್ಸು ಚೇಂಜ್ ಮಾಡಿ ಹೋಗುವಂಥ ಪರಿಸ್ಥಿತಿ ಆಗಿದೆ. ಅಲ್ಲಿ ಹೋದರೆ ಅಲ್ಲಿಂದ ರಸ್ತೆ ಸರಿಯಾಗಿಲ್ಲ. ದಯವಿಟ್ಟು ಶಾಸಕರಾಗ್ಬೋದು, ಸಂಬಂಧಪಟ್ಟ ಮಂತ್ರಿ ಆಗ್ಬೋದು, ಇದ್ರ ಕಡೆ ಗಮನ ಹರಿಸಿ ಈ ಅದಕ್ಕೆ ಕೃಷಿ ಇಲಾಖೆ ಅಂದರೆ ರೈತರ ಬಗ್ಗೆ ಕಾಳಜಿ ಇರೋರು ಇರೋರೇ ಇರೋದೇ ಆದರೆ ಆ ರಸ್ತೆನ ಸರಿಯಾದ ರೀತಿಯಲ್ಲಿ ಮಾಡಿಕೊಟ್ಟು ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು. ಯಾಕಂದರೆ ಏನಾಗ್ಬಿಟ್ಟೈತೆ ಅಂದರೆ ನಮ್ಮ ಎಲ್ಲ ಒಂದು ಆ ವ್ಯವಸ್ಥೆಯ ಪ್ರಕಾರವಾಗಿ ಹಿಂದಿನ ಗಾದೆ ಏನಾದರೂ ಕೆಲಸ ಮುಗಿದ ಮೇಲೆ ಮತ್ತೆ ಪೂರ್ತಿ ಕೆಲಸ ಏನು ಪೂರ್ತಿ ಕೆಲಸ ಮಾಡೋದೇ ಇಲ್ಲ, ಅರ್ಧಕ್ಕೆ ಬರ್ಧ ನಿಲ್ಲಿಸ್ತಾರೆ. ಆದರೆ ಈ ರಸ್ತೆ ಕೆಲಸನ ಪೂರ್ತಿ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ. ಒಂದು ವೇಳೆ ಈ ಬೇಗ ರಸ್ತೆ ಸರಿಪಾ ಸರಿ ಮಾಡದೆ ಹೋದರೆ, ಅದಕ್ಕೆ ಡಾಂಬರೀಕರಣ ಅಥವಾ ಕಾಂಕ್ರೀಟ್ ಮಾಡದೆ ಹೋದರೆ ಮುಂದಿನ ಹೋರಾಟ ನಮ್ಮ ರೈತ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ನಾವು ರಸ್ತೆಗೋಸ್ಕರಾಗಿ ನಮ್ಮ ರೈತರ ಆಫೀಸಿಗೋಸ್ಕರಾಗಿ ನಾವು ಹೋರಾಟ ಮಾಡಬೇಕಾಗ್ತದೆ ಅಂತ ಈ ಮೂಲಕ ನಾನು ತಿಳಿಸೋಕ್ಕೆ ಇಚ್ಛೆ.
ಇನ್ನು ಕೃಷಿ ಸಹಾಯಕ ನಿರ್ದೇಶಕರನ್ನ ರಸ್ತೆ ಯಾವಾಗ ನಿರ್ಮಾಣ ಆಗ್ತದೆ ಅಂತ ಪ್ರಶ್ನಿಸಿದ್ರೆ ಯಾವುದೇ ರೀತಿಯ ಉತ್ತರ ಸಿಗಲಿಲ್ಲ. F Basha, Sidlaghatta, Royals Kannada.